ದೇವ್ರೆ, ಹಗಲು ರಾತ್ರಿ ಕಳೆದ್ರು ಆದರೆ ನನಗೆ ಮಾತ್ರ ಯಾವತ್ತಿಗೂ ಬರೀ ಕರಳ ರಾತ್ರಿ. ಕಂದ ಕಂದ, ಈ ಪಾಪಿ ತಾಯಿಯನ್ನ ಕ್ಷಮಿಸ್ಬಿಡಮ್ಮ. ಗರ್ಭದಲ್ಲಿ ಇದ್ದಾಗ ನಿನಗೆ ಆರೈಕೆಯಿಂದ ಸರಿಯಾಗಿ ನೋಡ್ಕೊಳಕ್ಕಾಗದೆ, ಇಂದು ಕೂಡ ನಿನಗೆ ನಿತ್ಯವೂ ಹಾಲು ಕುಡಿಸೋದಕ್ಕಾಗದೆ, ಪ್ರತಿನಿತ್ಯನೂ ಚಿತ್ರ ಹಿಂಸೆ ಪಡ್ತಾ ಈ ನಿನ್ನ ತಾಯಿ ಸಂಕಟ ಪಡ್ತಾ ಇದ್ದಾಳೆ ಕಂದ, ಸಂಕಟ ಪಡ್ತಾ ಇದ್ದಾಳೆ.
ನಿರ್ಮಲ, ನಿನ್ನ ಗಂಡನ ದುಶ್ಚಟದ ಕಡಿವಾಣ ನನ್ನ ಕೈಯಲ್ಲಿರುವಾಗ ಅದನ್ನ ನಿಲ್ಲಿಸೋದಕ್ಕೆ ಅದೆಂದಿಗೂ ಸಾಧ್ಯ ಇಲ್ಲ. ನೋಡ್ ನಿರ್ಮಲ, ಅವತ್ತು ನಿನ್ನ ಕೈ ಹಿಡಿಯಲಿಕ್ಕಂತ ನಾನು ಬಂದಾಗ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದ್ರಲ್ಲ. ಏಯ್, ನೀನು ಇನ್ನು ಸುಖವಾಗಿರಬೇಕು ಅಂತ ನಿನಗೆ ಆಸೆ ಇದ್ರೆ ಒಂದೇ ಒಂದ್ಸಲ, ಒಂದೇ ಒಂದ್ಸಲ ಈ ನಿನ್ನ ಯೌವನ ತುಂಬಿದ ದೇಹದ ಸೌಂದರ್ಯದ ಸಿರಿ ಸುಖವನ್ನು ನನ್ನ ಗುಣಪಡಿಸು. ಹಣದ ರಾಶಿಯಲ್ಲಿ ನೀನು ತೇಲಾಡ್ತಾ ಇರ್ತೀಯ.
ಏ ನೀಚ, ನಿನ್ನ ಸುಖಕ್ಕಾಗಿ ಅಬಲೆಯರ ಜೀವನವನ್ನೇ ಹಾಳು ಮಾಡಿಬಿಟ್ಟಿಯಲ್ಲ. ಈ ಶಾಪ ನಿನಗೆ ತಟ್ಟದ ಬಿಡಲಾರದು.
ನಿರ್ಮಲಾ, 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 ಈ ನಿನ್ನಂತ ಹೆಣ್ಣಿನ ಶಾಪ ಯಾವತ್ತು ನಮ್ಮಂಥವ್ರಿಗೆ ತಟ್ಟಲಾರದು. ಯಾಕಂದ್ರೆ ಇದು ಸತ್ಯಯುಗ ಅಲ್ಲ, ಇದು ಕಲಿಯುಗ. ಇಂದಿನ ಕಲಿಯುಗದಲ್ಲಿ ಕೊಲೆ, ಸುಲಿಗೆ, ಅತ್ಯಾಚಾರ, ಅನಾಚಾರವೇ ತಾಂಡವ ಮಾಡ್ತಾ ಇದೆ. ನೋಡ್ ನಿರ್ಮಲ, ನಿನಗೆ ನಿನ್ನ ಗಂಡನೊಂದಿಗೆ ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸಬೇಕು ಅಂತ ಆಸೆ ಇದ್ದಿದ್ದೆ ಆದ್ರೆ ಒಂದೇ ಒಂದ್ಸಲ, ಒಂದೇ ಒಂದ್ಸಲ ನಿನ್ನನ್ನು ಕಾಡಿ ಬೇಡಿ ಬಂದ ನನಗೆ ನಿನ್ನ ದೇಹದ ಸೌಂದರ್ಯವನ್ನು ಉಣಬಡಿಸು. ಇಲ್ಲ ಅಂತಾದ್ರೆ ಪರಿಣಾಮ ನೆಟ್ಗಿರಾಕಿಲ್ಲ. ಹುಷಾರ್.
ಏ, ನಿನ್ನ ಕಾಮದ ಆಸೆಗಾಗಿ ಈ ಹೆಣ್ಣನ್ನ ಸುಖ ಕೊಡು ಅಂತ ಕೇಳ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇ ನಿನ್ನ ಜನ್ಮಕ್ಕೆ? ಥೂ!
ಯಾಕೆ ಯಾಕೆ ನನಗೆ ನಾಚಿಕೆ ಹಾಕಬೇಕು? ನಾಚಿಕೆ ಎಂಬ ಮೂರಕ್ಷರದ ಶಬ್ದ ಈ ವಜ್ರಕಾಂತನ ಡಿಕ್ಷನರಿಲೇ ಇಲ್ಲ. ಹೇಳ್ತಾ ಇದ್ದೀನಿ ಕೇಳು ನಿರ್ಮಲ, ಸಾಧ್ವಿ ಸಾಧ್ವಿ ಅಂತ ಹಣೆಪಟ್ಟೆಯನ್ನು ಅಂಟ್ಕೊಂಡು ಈ ಸಮಾಜದಲ್ಲಿ ಎಷ್ಟೋ ಹೆಂಗಳೆಯರು ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದಾರೆ, ಅದು ಗೊತ್ತಾ ನಿನಗೆ? ಏಯ್, ತಿರುಗಾಟಕ್ಕಂತ ಹೋಗಿ ಗಂಡನನ್ನ ಬಿಟ್ಟು ಮಿಂಡದೊಂದಿಗೆ ಚಕ್ಕಂದವಾಡಿ ಬಂದು ಗಂಡನೊಂದಿಗೆ ಮತ್ತೆ ಸಾಧ್ವಿ ತರ ನಟಿಸುವ ನಾಟಕೀಯ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ.
ಏಯ್, ಕಾಲೇಜಿಗೆ ಹೋಗಿ ಬರ್ತೇನೆ ಅಂತ ಹೇಳಿ ಕಾಲೇಜಿನ ಪಾರ್ಕಿನಲ್ಲೋ ಅಥವಾ ಲಾಡ್ಜಿಂಗ್ನಲ್ಲೋ ತನ್ನ ಪ್ರಿಯತಮನೊಂದಿಗೆ ಚಕ್ಕನ್ನ ಮಾಡಿ ಮನೆಗೆ ಬಂದು ತಂದೆ ತಾಯಿಯರ ಎದುರಿಗೆ ಮುತ್ತಿನ ಮಗಳಾಗಿ ಬೆಳೆಯುವ ಹೆಣ್ಣು ಮಕ್ಕಳಿಷ್ಟಿಲ್ಲ ಈ ಸಮಾಜದಲ್ಲಿ. ಹೀಗಿರುವಾಗ ನಾನು ನಿನ್ನನ್ನು ಆಸೆ ಪಟ್ಟರೆ ತಪ್ಪೇನು? ನಿನ್ನ ಶೀಲವನ್ನು ನನಗೆ ಒಪ್ಪಿಸಿದ್ರೆ ತಪ್ಪೇನು ನಿರ್ಮಲ?
ಏ, ಆ ಹೆಣ್ಣಿನ ಸಾಲಿಗೆ ಸೇರಿದೋಳಲ್ಲ ಈ ನಿರ್ಮಲ. ನೋಡು, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಾನು ಮಾತ್ರ ನಿನಗೆ ಸೆರಗು ಹೊಸ್ತೀನಿ ಅಂತ ತಿಳಿಯಬೇಡ.
ನಿರ್ಮಲ, ನಾನೆಷ್ಟೇ ಪರಿಪರಿಯಾಗಿ ಕೇಳಿದ್ರು ನೀನು ಇದಕ್ಕೆ ಒಪ್ಪುವ ಸ್ಥಿತಿಯಲ್ಲಿ ಇಲ್ಲ ಅಲ್ವಾ? ಏಯ್, ನಿನ್ನ ಪ್ರಾಣ ಹೋದ್ರು ನಿನ್ನ ಶೀಲವನ್ನು ನನಗೆ ಒಪ್ಪಿಸಲ್ಲ. ಆದ್ರೆ ನಂದು ಒಂದು ಕಂಡೀಷನ್ ಇದೆ ಕೇಳು. ನನ್ನ ಕಟ ಉಳಿದ್ರು ನಿನ್ನ ಶೀಲವನ್ನು ನಾನು ಬಿಡೋದಿಲ್ಲ. ಬಾರೆ ಬಾರೆ.
ದೇವತೆ ಅಂತ ನನ್ನ ತಂಗಿ ಮೇಲೆ ನಿನ್ನ ಕಾಮದ ದೃಷ್ಟಿ ಬೀರಿದೇನೋ ಚಾಂಡಾಲ.
ಏನಂದೆ? ನಿನ್ನ ತಂಗಿನ ಇವಳು, ನೀನು ಇವಳ ಸಹೋದರ ಅಲ್ವಾ?
ಹೌದು,
ಸಹೋದರ ಎನ್ನುವ ಶಬ್ದದ ಅರ್ಥನಾದ್ರೂ ಗೊತ್ತೇನೋ ಮಂಕೆ ನಿನಗೆ? ಏಯ್, ಸಮಾಜದ ಎದುರಿಗೆ ಸಹೋದರನಂತೆ ನಟಿಸಿ ಅಂತರಂಗದಲ್ಲಿ ಇವಳೊಂದಿಗೆ ಚಕ್ಕಂದ ಮಾಡುವ ನಿನ್ನನ್ನ ಸಹೋದರ ಅಂತ ಕರಿಬೇಕಾ? ಏಯ್ ದಡ, ಸುಮ್ಮನೆ ಹೊರಟೋಗಿಲ್ಲಿಂದ, ಹೊರಟೋಗಿಲ್ಲಿಂದ.
ಬಾಯಿ ನಾಲಿಗೆದೆಂದು ಬಾಯಿಗೆ ಬಂದಂತ ಬೊಗಳದೆ ಆದ್ರೆ ನಿನ್ನ ನಾಲಿಗೆ ಕತ್ತರಿಸಬೇಕಾದದ್ದು ಎಚ್ಚರ. ಪವಿತ್ರವಾದ ಬಾಂಧವ್ಯಕ್ಕೆ ಕಳಂಕದ ಮಸಿ ಹಚ್ಚುವ ನಿನ್ನಂತ ಕಾಮುಕರಿಗೆ ಅಕ್ಕ, ತಂಗಿ, ತಾಯಿ ಎಲ್ಲ ಹಾದ್ರದ ಹೆಣ್ಣಾಗಿ ಕಾಣೋದು ಸಹಜನ ಕಾಣೋ, ಸಹಜನೇ. ಇನ್ನು ಒಂದೇ ಒಂದು ಸಲ ನನ್ನ ತಂಗಿಯ ಮೇಲೆ ನಿನ್ನ ಪಾಪದ ಕೈಗಳಿಂದ ಸ್ಪರ್ಶಿಸಲು ಪ್ರಯತ್ನ ಪಟ್ರೆ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ರಣಹದ್ದುಗಳಿಗೆ ಔತಣ ನೀಡುವೆ, ಎಚ್ಚರ.
ಏಯ್, ಪ್ರಯತ್ನ ಪಟ್ರೆ ನನ್ನ ಕೈಕಾಲನ್ನು ಕತ್ತರಿಸಿ ರಣ ಹದ್ದುಗಳಿಗೆ ಔತಣ ನೀಡುವ ನೀನು ಪ್ರತಿಯೊಂದು ನನ್ನ ಕಾರ್ಯಕ್ಕೂ ಅಡ್ಡ ಕಾಲ ಹಾಕ್ತಾ ಇದೆಯಲ್ಲ ಆನಂದ. ಇವತ್ತು ಹೋಗ್ತೀನಿ, ಆದ್ರೆ ನನ್ನ ಪ್ರತಿಯೊಂದು ಕಾರ್ಯದ ಅಡ್ಡಗಟ್ಟಾಕಿ ಅಡ್ಡ ಕಾಲಿಟ್ಟು ನನ್ನನ್ನ ವಂಚಿಸಿ ನನ್ನನ್ನ ಹಿಂಸಿಸುತ್ತಿರುವ ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ಏಯ್, ಒಂದಿಲ್ಲ ಒಂದು ದಿವಸ ಸಮಾಧಿ ಕಟ್ಟದೆ ಬಿಡ್ಲಾರೆ ನಿನ್ನನ್ನ. ಎಚ್ಚರದಿಂದ ಬಾಳು. ಏಯ್, ನೀನು ಸರಿಯಾಗಿ ಬದುಕಬೇಕು ಅಂತಾದ್ರ ಇವತ್ತು ಈ ಕ್ಷಣದಲ್ಲಿ ನನ್ನ ತಂಟೆನ ಬಿಟ್ಬಿಡು. ಇಲ್ಲ ಅಂತಾದ್ರ ಮಗನ ಕಾದಿದೆ ನಿನಗೆ ಮಾರಿಯ ಹಬ್ಬ.
ನಿನ್ನ ಪ್ರತಿ ಒಂದು ಕೆಲಸಗಳ ಅಡೆಯಾಗಿ ನಾನು ನಿಂತೇ ನಿಂತಿರ್ತೀನಿ ನೋಡು. ಏನ್ ಮಾಡ್ಕೋತೀಯೋ ಮಾಡ್ಕೋ ಹೋಗಲೇ. ನಿರ್ಮಲ, ಇಂಥ ಕಾಮುಕರಿಂದ ಎಚ್ಚರಿಕೆಯಿಂದ ಇರ್ಬೇಕಮ್ಮ, ಎಚ್ಚರಿಕೆಯಿಂದ ಇರ್ಬೇಕು. ನೋಡು, ಇಂಥ ಕೆಟ್ಟ ಹುಳುವಿನ ಬಗ್ಗೆ ನಿನ್ನ ಗಂಡನಿಗೆ ಹೇಳಿ ತಕ್ಕ ಶಾಸ್ತಿ ಮಾಡಿಸಬಾರ್ದೇನಮ್ಮ?
ಅಣ್ಣ, ಆ ವಜ್ರಕಾಂತನ ಬಗ್ಗೆ ಹೇಳಲು ಹೋಗಿ ನನ್ನ ಗಂಡ ನನ್ನ ಮೈ ತುಂಬ ಬರೀ ಬರೆಯೋ ಹಾಗೆ ನನ್ನನ್ನು ಹೊಡೆದು ಬಡಿದು ಚಿತ್ರ ಹಿಂಸೆ ಕೊಟ್ರು. ಅವರಿಗೆ ಗೊತ್ತಿರೋದು ಬರೀ ಕುಡಿಯೋದಷ್ಟೇ. ಹೆಂಡತಿ ಮಗುವಿನ ಮೇಲೆ ಅವರಿಗೆ ಜ್ಞಾನನೇ ಇಲ್ಲ ಅಣ್ಣ.
ಸಮಾಧಾನ ಮಾಡ್ಕೊಳಮ್ಮ, ಸಮಾಧಾನ ಮಾಡ್ಕೋ. ಜೀವನದಲ್ಲಿ ಕಷ್ಟಗಳು ಎದುರಾಗುವುದು ಸಹಜ, ಆದ್ರೆ ಬಂದಿರುವಂತಹ ಕಷ್ಟಗಳನ್ನ ಎದುರಿಸುವಂತಹ ಧೈರ್ಯ ಪ್ರತಿಯೊಬ್ಬರಲ್ಲೂ ಇರಲೇಬೇಕು. ನೋಡು, ನಿನ್ನ ಅಣ್ಣ ಜೈಲಿಗೆ ಹೋಗಿರುವಂಥ ವಿಷಯ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯ್ತು. ನೀನು ಅದಕ್ಕಾಗಿ ಯಾವುದೇ ರೀತಿಯಂತ ಚಿಂತೆ ಮಾಡಬೇಡ. ಅಣ್ಣ ಕೊಡಬೇಕಾಗಿರುವಂಥ ಹಣವನ್ನ ನಾನು ಕೊಟ್ಟು ಅವನನ್ನು ಜೈಲಿಂದ ಬಿಡಿಸ್ಕೊಂಡು ಬರುವಂತಹ ಜವಾಬ್ದಾರಿ ನನ್ನದು. ನೋಡಮ್ಮ, ನಿನ್ನ ಒಡ ಹುಟ್ಟಿದ ಅಣ್ಣ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ. ಈ ನಿನ್ನ ಅಣ್ಣ ಇದ್ದಾನೆ, ನೀನು ಏನೇ ಕಷ್ಟಗಳಿದ್ರೂ ಕೂಡ ನನ್ನ ಹತ್ರ ಹೇಳ್ಕೋ ತಾಯಿ, ನನ್ನ ಹತ್ರ ಹೇಳ್ಕೊಮ್ಮ.
ನಿನ್ನಂತ ಅಣ್ಣ ಸಿಗ್ಬೇಕಾದ್ರೆ ನಾನ್ ನಿಜಕ್ಕೂ ಪುಣ್ಯ ಮಾಡಿದ್ದೆ.
ಲೇ ಆನಂದ, ಏನು ಯಾರು ಇಲ್ಲದ ಸಮಯದಲ್ಲಿ ಇವಳ ಜೊತೆಗೆ ಚಕ್ಕಂದ ಆಡ್ತಿರುವೆಲ್ಲ, ನಿನಗೆ ನಾಚಿಕೆ ಆಗುದಿಲ್ವನೋ? ಆ? ಇವಳು ಪತಿವ್ರತೆಂದು ಹೇಳಿ ನಾನಿಲ್ಲದ ಸಮಯದಲ್ಲಿ ತನ್ನ ಕಾಮ ತ್ರಸೆಯನ್ನು ತೀರಿಸಿಕೊಳ್ಳುವಂತ ಕಾಮದ ಹೆಣ್ಣು ಇವಳು.
ನರೇಂದ್ರ, ನಾಲಿಗೆ ಬಿಗಿ ಹಿಡಿದು ಮಾತನಾಡು. ಕುಡಿತದ ಮತ್ತಿನಲ್ಲಿ ಮನಸ್ಸಿಗೆ ಬಂದಂತೆ ಬೊಗಳಬೇಡ. ಅಮಾಯಕಳದ ನನ್ನ ತಂಗಿಗೆ ಅಶ್ಲೀಲ ನುಡಿಗಳನ್ನಾಡಿ ಅವಳು ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡಬೇಡ. ಈಗಾಗಲೇ ಅವಳು ಜೀವನದಲ್ಲಿ ಸಾಕಷ್ಟು ನೊಂದು ಬೆಂದು ಸೋತು ಹೋಗಿದ್ದಾಳೆ. ನೀನು ಒಳ್ಳೆಯವನು ಅಂತ ತಿಳಿದು ಗುಣಗಂಗೆ ಆಗಿರೋ ನನ್ನ ತಂಗಿಯನ್ನು ಮದುವೆ ಮಾಡಿಕೊಟ್ಟು ನಾನಂತೂ ತುಂಬಾನೇ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ. ನೀ ನೋಡಿದ್ರೆ ಅಂತ ಕೆಟ್ಟ ಜನರ ಸಹವಾಸ ಮಾಡಿ ಈ ರೀತಿ ಕುಡಿತದ ಚಟ ಹಚ್ಚಿಸ್ಕೊಂಡು ದುರ್ವ್ಯಸನಿ ಆಗ್ತಿ ಅಂತ ನಾನಂತೂ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಕಣೋ, ಯಾವತ್ತೂ ಅಂದ್ಕೊಂಡಿಲ್ಲ.
ಹೌದು ಕಣೋ, ಹೌದು, ನಾನು ದುರ್ವಸನೆಯಾಗಲು ಈ ಹೆಣ್ಣು ಕಾರಣ. ಯಾರೋ ಮಾಡಿ ಬೀಸಾಕಿದ ಹೆಣ್ಣನ್ನು ಕಟ್ಟಿಕೊಂಡು ನನ್ನ ಬದುಕನ್ನೇ ಹಾಳು ಮಾಡಿಕೊಂಡೆ. ಅದನ್ನು ನೋಡಿ ಅವಳ ಜೊತೆಗೆ ನೀನು ಚಂದದಿಂದ ಚಕ್ಕಂದ ಆಡ್ತಿದ್ಯಲ್ಲ, ನಿನ್ನ ಮನೆಗೆ ಬೆಂಕಿ ಅಕ್ಕ.
ನೋಡು, ಇನ್ನು ಒಂದೇ ಒಂದು ನನ್ನ ತಂಗಿಯ ಬಗ್ಗೆ ಅವಾಚ್ಯ ಶಬ್ದಗಳನ್ನ ಆಡಿದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಗೊತ್ತು ಕಣೋ, ಗೊತ್ತು. ಅಣ್ಣ ತಂಗಿಯಂತೆ ಬಹಿರಂಗದಲ್ಲಿ ಅಣ್ಣನೆಂದು ಹೇಳಿ ಅಂತರಂಗದಲ್ಲಿ ಅವಳನ್ನೇ ಒಪ್ಪಿಕೊಳ್ಳುವಂತ ನಿನ್ನಂತ ಅಣ್ಣಂದಿರನ್ನು ನಾನು ಎಷ್ಟು ಜನ ನೋಡ್ಲಿಲ್ವೋ? ಏಯ್, ಯಾವ್ದಳು ನೋಡ್ತೀಯೋ?
ಸ್ವಾಮಿ, ಎಂತ ಮಾತುಗಳನ್ನ ಮಾತನಾಡ್ತಾ ಇದ್ದೀರಾ ನೀವು? ನೋಡಿ, ಕೂಡ ಹುಟ್ಟಿದ ಅಣ್ಣನಿಗಿಂತ ಹೆಚ್ಚು ಈ ಆನಂದಣ್ಣ. ದಯವಿಟ್ಟು ಈ ರೀತಿ ಮಾತನಾಡಬೇಡಿ ಸ್ವಾಮಿ, ಮಾತನಾಡಬೇಡಿ.
ಗೊತ್ತು ಕಣೆ ನೀನ್ ಎಂತವಳು ಅಂತೂ. ನೀನು ಕೆಟ್ಟವಳು ಕಣೆ, ನೀನು ಕೆಟ್ಟವಳು. ಬೇರೆಯವರ ಜೊತೆಗೆ ಚಕ್ಕಂದಾಡ್ತಿರುವಾಗ ನಾನೇ ಕಣ್ಣಾರೆ ನೋಡಿರುವೆ. ಅಂಥದ್ರಲ್ಲಿ ನೀನು ಒಳ್ಳೆಯವಳು ಅಂತ ನಾನು ಹೇಗೆ ನಂಬಲಿ?
ನರೇಂದ್ರ, ಪದೇ ಪದೇ ಹೇಳ್ತಾ ಇದ್ದೀನಿ, ನಾಲಿಗೆ ಮೇಲೆ ಹಿಡಿತವಿರ್ಲಿ. ಅಣ್ಣ ತಂಗಿ ಅಂತ ಅನ್ಸ್ಕೊಳ್ಳಿಕ್ಕೆ ಒಂದೇ ತಾಯಿ ಹೊಟ್ಟೆಲ್ ಹುಟ್ಟಲೇಬೇಕು ಅನ್ನುವಂಥ ಯಾವುದೇ ನಿಯಮಗಳಿಲ್ಲ. ಜಾತ್ಯತೀತ ರಾಷ್ಟ್ರವಾಗಿರೋ ಈ ನಮ್ಮ ಭಾರತ ಭೂಮಿಯಲ್ಲಿ ಅಮಾಯಕ ಹೆಣ್ಣನ್ನ ಯಾರಾದರೂ ತನ್ನ ತಂಗಿ ಎಂದು ಸ್ವೀಕಾರ ಮಾಡಿ ಅವ್ರ ಪಾಲನೆ ಪೋಷಣೆ ಮಾಡ್ಬೋದು. ಅದೆಲ್ಲ ನಿನ್ನಂತವನಿಗೆ ಹೇಗೆ ಗೊತ್ತಾಗ್ಬೇಕು ಹೇಳು?
ಲೇ ಆನಂದ, ನನ್ನ ಮನೆಗೆ ಬಂದು ನೀನು ಉಪದೇಶ ಹೇಳ್ತೀಯ, ಅದು ಕೇಳಕ್ಕೆ ನಾನೇನು ಮೂರ್ಖನಲ್ಲೋ? ನೋಡು, ಇಲ್ಲಿಂದ ನೀನು ಸುಮ್ಮನೆ ಹೊರಟು ಹೋಗೋ, ಇಲ್ಲದಿದ್ರೆ ಈ ಹಾದರದ ಹೆಣ್ಣನ್ನು ಕಟ್ಕೊಂಡು ನೀನು ಬಾಳ್ಬೇಕಾಗ್ತದೆ. ಹೊರಟು ಹೋಗ್ತಾ ಇರೋ. ಇನ್ನೊಂದು ಸಲ ನನ್ನ ಮನೆ ಕಡೆ ಕಾಲಿಟ್ರೆ ಇವಳ ಜೊತೆಗೆ ನೀನು ಬಾಳ್ಬೇಕಾಗ್ತದೆ. ಆಯ್ತಾ, ಗೆಟ್ ಔಟ್.
ನರೇಂದ್ರ,
ಆನಂದಣ್ಣ, ನನ್ನನ್ನ ರಕ್ಷಣೆ ಮಾಡಲು ಬಂದು ನನ್ನ ಗಂಡ ಎಂತ ಅಪವಾದ ಕೊಟ್ಟು ಬಿಟ್ರು ನಿಮಗೆ. ಅಣ್ಣ, ನಾನೆಂತ ಪಾಪಿ ಅಣ್ಣ, ನಾನೆಂತ ಪಾಪಿ ಅಣ್ಣ, ನಿನಗಿಂತ ಕೆಟ್ಟ ಅಪವಾದ ಬಂದು ಬಿಡ್ತು.
ಸಮಾಧಾನ ಮಾಡ್ಕೋ. ಇಂಥ ನೀಚನಿಗೆಲ್ಲ ಅಣ್ಣ ತಂಗಿ ಬಾಂಧವ್ಯದ ಬೆಲೆ ಹೇಗೆ ಗೊತ್ತಾಗ್ಬೇಕು ಹೇಳು? ಪ್ರತಿನಿತ್ಯ ಕುಡಿತದ ಮತ್ತಿನಲ್ಲಿ ಎಲ್ಲೆಂದರಲ್ಲಿ ತಿರುಗಾಡ್ತಾ ಇರೋ ಇಂಥವನಿಗೆಲ್ಲ ಅಣ್ಣ ತಂಗಿ ಬೆಲೆ ಗೊತ್ತಾಗೋದಿಲ್ಲಮ್ಮ. ಅಣ್ಣ ತಂಗಿ ಬೆಲೆ ಯಾವತ್ತೂ ಗೊತ್ತಾಗೋದಿಲ್ಲ ಇವನಿಗೆ. ನೋಡು, ನೀನು ಸಮಾಧಾನ ಮಾಡ್ಕೊಳಮ್ಮ, ನೀನು ಸಮಾಧಾನವಾಗಿರೋ.
ಅಣ್ಣ, ಅಣ್ಣ, ಹೇಗಣ್ಣ ಸಮಾಧಾನ ಮಾಡ್ಕೊಳ್ಳೋದು?
ಇಲ್ಲಮ್ಮ, ಸಮಾಧಾನ ಮಾಡ್ಕೊಳ್ಳೇಬೇಕು. ಇವನಿಗೆ ಒಂದಲ್ಲ ಒಂದು ದಿನ ಖಂಡಿತ ಬುದ್ಧಿ ಬಂದೇ ಬರುತ್ತೆ. ಅಲ್ಲಿವರೆಗೆ ಕಾಯೋಣ. ಅಲ್ಲಿವರೆಗೆ ನೀನು ಧೈರ್ಯಗೆಡದೆ ಆ ಸಮಯಕ್ಕೆ ಕಾಯಲೇಬೇಕಮ್ಮ, ಆ ಸಮಯಕ್ಕಾಗಿ ಕಾಯಲೇಬೇಕು.
ಲೋ ಆನಂದ, ಇನ್ನು ಯಾಕೆ ನಿಂತಿದ್ಯಲ್ಲಿ? ಹೊರಟೋಗೋ, ಹೊರಟೋಗೋ.
ಹೋಗ್ತೀನೋ, ಹೋಗ್ತೀನಿ.
ಇವಳಿಗಂತೂ ಬುದ್ಧಿ ಇಲ್ಲ, ಇವಳು ಮಾಡುದು ಇದೇ ಕೆಲಸ, ಅದಕ್ಕೆ ಹಿಂಗಿದೆ. ಹೊರಟೋಗ ನೀನು.
ನರೇಂದ್ರ, ಯಾಕೆ ಅವಳು ಗೋಳ್ ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ
ನೋಡ್ತಾ ಇದ್ದೀರ ಅಂದ ಅವಳು ಮಾಡೋ ಕೆಲಸ ಪ್ರತಿ ಒಂದು ಕೆಲಸದಲ್ಲೂ ಕೆಟ್ಟ ಕೆಲಸದಲ್ಲೇ ಇದ್ದಾಳೆ ಅವಳು. ಅಂತವಳನ್ನು ನಾನು ಹೇಗೆ ನಂಬಬೇಕು?
ನೋಡು. ಕಣ್ಣಿಗೆ ಕಾಣುವುದೆಲ್ಲ ಸತ್ಯ ಅಂತ ನೀನು ತಿಳ್ಕೊಂಡಿದ್ಯಲ್ಲ, ಅದು ನಿನ್ನ ತಪ್ಪು ಕಲ್ಪನೆ. ನಿನಗೆ ಯಾವಾಗ ಬುದ್ಧಿ ಬರುತ್ತೋ ಆ ದೇವರಿಗೆ ಗೊತ್ತು. ಅಂತ ಕೆಟ್ಟ ಜನರ ಅವ್ರ ಸವಾಸ ಬಿಟ್ಟು ಸರಿಯಾದ ದಾರಿಯಲ್ಲಿ ನಡೆದ್ರೆ ಮಾತ್ರ ನಿನಗೆ ಒಳ್ಳೆ ಬುದ್ಧಿ ಬರ್ಬೋದು. ಇಲ್ಲ ಅಂದ್ರೆ ಇದೇ ರೀತಿಯಾಗಿ ಹೋಗ್ತೀಯ ನೋಡು ನೀನು.
ಹೋಗ ನೀನು, ಹೋಗ. ನಿನ್ನ ಬುದ್ಧಿ ಕೇಳಲಿಕ್ಕೆ ನನಗೆ ಬೇಕಾಗಿಲ್ಲ. ನಿನ್ನಂತವರ ಮಾತು ಕೇಳಿ ನಾನು ಜೀವನ ಸಾಗಿಸ್ಬೇಕು ಅಂತಿಲ್ಲ. ನೀನು ನನಗೆ ಬುದ್ಧಿ ಹೇಳಕ್ ಬಂದೀಯಲ್ಲ, ನೀನನ್ನು ಪಂಡಿತನೋ?
ಏ ಹೋಗ್ತೀನಿ ಹೋಗ್ತೀನಿ ಕಣೋ, ಹೋಗ್ತೀನಿ.
ಆ ನನಗೆ ಇರುವುದು ಆ ನನ್ನ ಮಿತ್ರ ವಜ್ರಕಾಂತ ಮತ್ತು ನನಗೆ ಬೇಕಾಗಿರುವುದು ಸರಾಯಿ.
ನಿನ್ನ
ಅದೇನಿದ್ರೆ ನಾನು ಹೇಗ್ ಬೇಕಾದ್ರೂ ಇರ್ತೀನೋ, ಬರ್ತೀನೋ?
ನೋಡ್ತಾ ಇರು, ನೋಡ್ತಾ ಇರು. ನಿನಗೆ ಆ ಸ್ನೇಹಿತನ ಮುಖ್ಯ ಅಂತ ತಿಳಿದುಕೊಂಡು ಆತ ಹೇಳಿದಂತೆ ಕೇಳ್ಕೊಳ್ತಾ ಇದ್ದಾನೆ. ಆದ್ರೆ ಇವನು ಖಂಡಿತ ಒಂದಲ್ಲ ಒಂದು ದಿವಸ ಆತನಿಂದಲೇ ಈತನ ಜೀವನ, ಈತನ ಬದುಕನ್ನು ನಾಶ ಮಾಡಿಕೊಂಡು ಪಶ್ಚಾತ್ತಾಪ ಪಟ್ಟೇ ಪಡ್ತಾನೆ ಅನ್ನೋದನ್ನು ಮಾತ್ರ ನಿಶ್ಚಿತ.
ಎಣ್ಣೆ ಕುಡಿಯಕ್ಕೆ ದುಡ್ಡಿಲ್ಲ ಅಂತ ಇದನ್ನು ತಗೊಂಡು ಬೇಡಕ್ಕೆ ಬಂದಿಲ್ಲ, ಮಾರಾಕ್ ಬಂದೀನ್ರಿ. ಮತ್ತಿದು ಬೇರೆಯವ್ರ ಮನಿದೆಲ್ಲ ನಮ್ಮ ಮನಿದ ತಂದೀನಿ. ಹುಟ್ಟದ ರೇಟ್ಗೆ ಕೊಡ್ತೀನಿ ನೋಡ್ರಿ. ಜಸ್ಟ್ 180 ರೂಪಾಯಿ ಆದ್ರಾತು. ನಾನು ಮತ್ತೆ ಮುಕುಂದ ಅಂತ ತಿಳ್ಕೊಳ್ಬೇಡ್ರಿ, ನಿಮಗೆ ಖರೀದಿ ಮಾಡೋ ಮನ್ಸು ಬರಂಗಿಲ್ಲ. ಪಾತ್ರದ ರವಿ ಅಂತನ ತಿಳ್ಕೊಳ್ರಿ. ತಗೊಳ್ರಿ ತಗೊಳ್ರಿ, ಬರ್ರಿ. ಖಾಲಿ 180 ರೂಪಾಯಿ ಆದ್ರಾತು, ಬರ್ರಿ. ಅವನು ಯಾರೂ ಬರಂಗಿಲ್ಲಲೇ
ಅಯ್ಯಪ್ಪ ಮಾರಾಯ, ಯವ್ವೋ, ಈ ತಾಟಿನ ಜೊತೆಗೆ ಇದೊಂದು ಪ್ಲೇಟ್ ಫ್ರೀ. ಯಾರಿಗಾದ್ರೂ ಬರ್ರಿ, ಯಾರಿಗಾದ್ರೂ ಬರ್ರಿ ಬರ್ರಿ, ರೊಕ್ಕ ತೆಗಿರಿ ಮೊದ್ಲು, ಮಾಲಂತೂ ಪಕ್ಕಾ ಆಯ್ತ್ ನೋಡ್ರಿ.
ಅಲ್ಲಲೇ ಮುರಾರಿ, ನಾ ಯಾವ ಕೆಲಸ ಶುರು ಮಾಡಿದ್ರು ನೀನು ಅದ ಹಂಗೆ ಮಾಡ್ಕೊಂಡು ಬತ್ತೀಯಲ್ಲ, ನಿಂಗೆ ಹೆಂಗೆ ಗೊತ್ತಾಗ್ತೈತೆ ಅದು?
ಅಯ್ಯೋ ಅಯ್ಯೋ ಮುರಾರಿ, ಏನ್ ಮಾಡ್ಲಿ ಹೇಳು? ರಾತ್ರಿ ಮಾರಿ ಅವ್ರ ಮನಿ ಹಾಳಾಗ ಒಂದು ಕನ್ಸು ಬಿತ್ತು ನೋಡು. ಮತ್ತ ಕಿಸಿ ಒಳಗ ಕೈ ಹಾಕ್ತೀನಿ, ಒಂದು ನಯಾ ಪೈಸಾನು ಸಿಗೋಲ್ದು.
ನಿಂಗೆ ಕನ್ಸು ಬಿದ್ದೈತಿ ಅಂದ್ರೆ ಅದು ಓಸಿ ಕನಸೇ ಇರ್ಬೇಕು.
ಅದೇ ಓಸಿದೆ ಕನ್ಸು.
ಹ್ಞೂ ಹ್ಞೂ
ಮತ್ತ ಏನ್ ಮಾಡೋದು ಹೇಳು ಮಾರಾಯ. ಆದ್ರ ನನ್ನ ಹೆಂಡತಿ ಎಮ್ಮಿ ಹಾಲು ಕರಿಯಕ್ಕ ಹೋಗಿದ್ಲಾ, ತೋಪು ಹೊತ್ಕೊಂಡು ಈಚೆಗೆ ಬಂದೆ, ಅಷ್ಟ್ರೊಳಗೆ ನೀನ್ ನಡ್ ಮಧ್ಯ ಸಿಕ್ಬಿಟ್ಟ.
ಹೋದಾಗ
ಏನ್ ಮಾಡ್ಲೋ ಮಾರಾಯ. ಯಕ್ಕ ಬರ್ರವ್ವ,
ಸಾಕು ನಿಲ್ಸು. ಮೊದ್ಲಿಂದ ನಾನಾ ಉದ್ರಾಕತ್ತೀನಿ ಇಲ್ಲಿ, ಮತ್ತೆ ಯಾರೂ ನಮ್ಮ ಪಾತ್ರ ತಗೊಳಂಗಿಲ್ಲ. ಎದಕ್ಕಂದ್ರ ರವಿ ಎಲ್ಲ ಫ್ರೀ ಕೊಡಕತ್ತಾನ, ಫ್ರೀ ಅಲ್ಲ, ಸಾರಿ ಫ್ರೀ ಅಲ್ಲ, ಉದ್ರಿ ಕೊಡ್ತಾನೆ.
ಹಾ
ನಾವೀಗ ನಮ್ಗೆ ಇವತ್ತು ದುಡ್ಡು ಬೇಕು ಅಂತ ಕ್ಯಾಶ್ ಕೊಡ್ರಿ ಕ್ಯಾಶ್ ಕೊಡ್ರಿ ಬರ್ರಿ ಅಂದ್ರೆ ಯಾರೂ ತಗೊಳಂಗಿಲ್ಲ. ಇದಕ್ಕೆ ಬೇರೆ ಏನಾರು ಐಡಿಯಾ ಮಾಡಲೇಬೇಕು, ಇಲ್ಲಾಂದ್ರೆ ಸುಮ್ಮನೆ ಮನೆಗೆ ಹೋಗ್ಬೇಕು.
ಯಪ್ಪ, ಏನ್ ಐಡಿಯಾ ಮಾಡ್ತೀಯೋ ಮಾರಾಯ ನೀನು?
ಮತ್ತೇನು ಮಾಡೋದು? ಇಲ್ಲ ಅಂದ್ರೆ ಬೇಡದ್ರಾತು ಇದನ್ನ ಇಟ್ಕೊಂಡೆ.
ಬೇಡೋದ ಅದ್ ನಿನ್ಗ ಗೊತ್ತೈತೆ ಅನ್ ಮತ್ತೆ. ಹಂಗಾರ ಅದೇ ಐಡಿಯಾ ಮಾಡುವನ್ ಮತ್ತ,
ಬೇಡೋದು ಗೊತ್ತಿಲ್ಲ, ಯಾದ್ರೂ ಪ್ರಯತ್ನ ಮಾಡಿದ್ರಾತು.
ಹಂಗ ಮಾಡುವನ್ ಮತ್ತ.
ಆಗ್ಲಾದ್ರ ಮಂದಿ ಮನ್ಸು ಕರ್ಗಿ ರೊಕ್ಕ ಕೊಟ್ರೆ ನಮ್ಗೆ ಇವತ್ತು ಎಣ್ಣೆ, ಇಲ್ಲಾಂದ್ರೆ ದಣ್ಣಿನೇ ಗತಿ. ಏನು ಮಾಡಕ್ ಬರ್ತೈತಿ ನಮ್ಮ ಹಣಿ ಬರ.
ಹೌದೋ ಮಾರಾಯ, ಎಣ್ಣೆ ಕುಡಿದೆ ಭಾಳ ದಿವಸ ಆತ್ ನೋಡು. ಹಾ, ಎಣ್ಣೆ ಅಂತೂ ಕುಡಿಲೇಬೇಕಿವತ್ತ.
ಆ ದಳಪತಿ ಸಾಹೇಬ್ ನೋಡ್ರಿ 4 ತಿಂಗಳಾತು ಪಗಾರ ಕೊಡ್ದೆ.
ಥೂ, ಅವನ್ ಮನಿ ಹಾಳಾಗ.
ಸುಮ್ಮನೆ ಮತ್ತೆ ಮಾತಾಡಿ ಮತ್ತೆ ಟೈಮ್ ವೇಸ್ಟ್ ಮಾಡೋದು ಬ್ಯಾಡ್ಲೇ.
ಏ ಸಿ ಹೇಳು ಹೇಳ್ಸು ಮತ್ ನಿಂದ.
ಬಾ ಬೀಳೋಣ ಬೇಡೋಣ.
ಹಾ
ನಾನು ಹಾಡ್ಬೇಕನ್ಲೇ?
ಹಾ ಹಾ, ನೀನ್ ಹಾಳು ಮತ್ತ.
ನಾನು ಹಾಡ್ಬೇಕು, ನೀನು ಆ್ಯಕ್ಟ್ ಮಾಡ್ತೀಯ?
ಹಾ, ನಾನು ಯಾಕೆ ಮಾಡ್ತೀನಿ ಯಪ್ಪ.
ಆತು ಬಿಡಪ್ಪ.
ಏ ಹಲೋ, ಮತ್ತ ಹಂಗ ಹಾಡ್ತೀಯನ್ ಮತ್ತ?
ಯಾರು ಬಂದ್ರೆ ಗುರ್ತು ಸಿಗಂಗಿಲ್ಲ, ಸಿಗ್ಬಾರ್ದಲ್ಲ.
ಮತ್ತ ಹಂಗ ಮಾಡ್ಬೇಕು ಮತ್ತ.
ಬಿಡ ಆಯ್ತು ಬಿಡ, ಹಂಗೆ ಮಾಡ್ತೀನಿ.
ಹಿಂಗ ಮಾಡು, ಮುಸುಕ ಹಾಕು ಮತ್ತ.
ಮತ್ತೆ ಕಣ್ಣು ಗುಡ್ಡಿ ಆ ಕಡೆ ಈ ಕಡೆ ಚಲಿಸ್ಬೇಡ, ಕುರುಡ್ರಂತ ಜನ ತಿಳ್ಕೊಬೇಕ. ನಾವು ಸರಿ ಇದ್ರಂದ್ರೆ ಯಾರು ಬಿಚ್ಚಿ ಹಾಕಂಗಿಲ್ಲ.
ಹಂಗ ಮಾಡ್ಬೇಕು ಮತ್ತ.
ಹೊಟ್ಟೆಗೆ ಹಿಟ್ಟಿಲ್ಲ ನಮಗೆ ಮಲಗಲು ಸೂರಿಲ್ಲ, ದಾರಿ ಕಾಣದಲ್ಲ ದಾರಿ ಕಾಣದಲ್ಲ, ದಾರಿ ಕಾಣದೆ ಬಳಲುತ್ತಲಿರುವೆ, ದಾರಿ ಕಾಣದೆ ಬಳಲುತ್ತಲಿರುವೆ, ಧರ್ಮ ನೀಡಿರಣ್ಣ ನೀವು ಧರ್ಮ ನೀಡಿರಣ್ಣ, ದಾನ ಮಾಡಿರಣ್ಣ ನೀವು ದಾನ ಮಾಡಿರಣ್ಣ.
ಅಲ್ರಿ, ಎಷ್ಟ ಪ್ರಯತ್ನ ಮಾಡಿದ್ರು ನಮ್ಮ ಅಪ್ಪಗೊಂದು ದಾರಿ ತರಕ್ಕಾಗೋಲ್ದಲ್ಲ. ಹಾ, ಏನು ಮಾಡೋದಂತ ಯೋಚನೆ ಮಾಡಿ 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 ತಲೆ ಕೆಟ್ಟು ಹೋಗೈತ್ರಿ ಇವ್ರು ಅವನ. ಅಲ್ಲ, ಇಲ್ಲೊಂದೆರಡು ಫಿಗರ್ ನಿಂತಾವಲ್ಲ, ಊರಿಗೆ ಹೊಸಬ್ರು ನೋಡ್ದಂಗೆ ಆಗೈತೆ.
ಯಪ್ಪ
ಯಾಕಂದ್ರೆ ಈಗ ಇತ್ತಿತ್ಲಾಗ ಇಂಥ ವೇಷ ಹಾಕೊಂಡು ಬರೀ ಚೈನ್ ಹರಿಯೋರು, ಪಾಕೆಟ್ ಹೊಡೆಯೋರು ಜಾಸ್ತಿ ಆಗತ್ತೆ ನಮ್ಮ ಊರಾಗ.
ಯಪ್ಪ,
ಅಲ್ಲೇ ತಮ್ಮ,
ಯಾರಿರ್ಬೋದು ಅಂತ ಮಾತಾಡ್ತಿ. ಏ, ಯಾರಲ್ಲಿ ನೀವು?
ಇದು ಇದು ವೇಷ ಅಲ್ಲಲೇ ತಮ್ಮ, ನಮಗ ನಿಜವಾಗ ಕಣ್ಣಿಲ್ಲ, ನಾವು ಯಾರು ಅಂತ ಗುರ್ತು ಸಿಗ್ಲಿಲ್ಲ ಅಂದ್ಮೇಲೆ ನೀನು ಕಣ್ಣಿದ್ದು ಕುರುಡ್ನಾದಂಗೆ ಆಯ್ತಲ್ಲಲೇ.
ಹಾ, ಯಾರು ನೀವು? ಹಾ, ಅಲ್ಲ, ಈ ವಯಸ್ಸೆಲ್ಲೋ ನಾವು ಭಾಳ ಹತ್ತಿರದಂಗಿಂದ ಕೇಳ್ದಂಗೈತಲ್ಲ. ಹಾ, ಯಾರಿರ್ಬೋದು ಸ್ವಲ್ಪ ನೋಡೋಣ. ಯಾಕಂದ್ರೆ ನಮಗೂ ಇವ್ರಿಗೂ ಚಲೋ ಒಳ್ಳೆ ಸಂಬಂಧ ಇದ್ದಂಗೆ ಕಾಣ್ತೈತಿ. ಏ, ಸ್ವಲ್ಪ ನಿಮ್ಮ ಮುಖ ತೋರ್ಸ್ರಲ್ಲೇ.
ನಾವು ಬೇರೆ ಊರಿಗೆ ಹೋಗ್ತೀವ್ರಿ, ಬೇರೆ ಊರಿಗೆ ಹೋಗ್ತೀವಿ.
ಅಲ್ಲ ಅಲ್ಲ, ಸ್ವಲ್ಪ ಏ ನಿಮ್ಮ ಮುಖ ತೋರ್ಸಲ್ಲೇ ನೀನ.
ಏ ಹೋಗೋಣ ನಡಿ, ಬೇರೆ ಊರಿಗೆ ಹೋಗೋಣ ನಡಿ.
ದಣಿಯಾರ ಏನ್ ಮಾಡಿ ಸಾಯುದ್ರಿ
ಹಾಯ್ ನಿಮ್ಮ ಅವನ ನಿಮಗೇನು ಮಂತ್ರಲ್ಲೇ ದೊಡ್ಡ ರೋಗ, ಒಳ್ಳೆ ಕೈಕಾಲು ಗಟ್ಟಿದ್ರು ಈ ನಮೂನಿ ಭಿಕ್ಷೆ ಬಡಕತ್ರಿ, ನಿಮ್ಗೇನಾಗೈತೆ?
ಅಯ್ಯ ಚಿಕ್ಕ ದಣಿಯಾರ, ಏನ್ ಮಾಡೋದು ಹೇಳ್ರಿ.
ನಿಮ್ಮ?
ರಾತ್ರಿ ಒಂದ್ ಕನ್ಸು ಬಿದ್ದಿತ್ತ, ಅದಕ್ಕ ಓಸಿ ಆಡುವನಿ ಅಂದ್ರ ನನ್ನ ಮಗಂದು ಬಿಲ್ಯ ಕಿಸಿಯಾಗ ಒಂದು ಪೈಸಾನೂ ಇಲ್ದಾಗಿತ್ತು.
ಅದಕ್ಕ
ಅದಕ್ಕ ಈ ತೋಪ ಹೊತ್ಕೊಂಡು ಬಂದೆ.
ಅದಕ್ಕೆ ಈ ತರ ಯಾಸ ಮಾಡೀವ್ರಿ.
ಏನ್ ಮಾಡೋದು?
ಓಹೋ, ನಿಮಗೂ ವೇಷ ಹಾಕಕ್ ಬರ್ತೈತೆ.
ಹಾ, ನಾವು ಎಂತೆಂತ ವೇಷ ಮಾಡಿದ್ದೇವೆ ನಿಮ್ಗೇನು ಗೊತ್ತಾ?
ಹೌದ್ರಿ, ಮೊದ್ಲೊಂದು ಕಾಲದಾಗ ನಾವು ಭಾಳ ನಾಟಕ ಮಾಡೀವ್ರಿ. ಈಗ ನಮ್ಗೆ ಯಾರು ಅವಕಾಶ ಕೊಡಂಗಿಲ್ಲ ಅಂತ ಬಿಟ್ಕೊಂಡು ಕುಂತೀವಿ.
ಆದ್ರೂ ಸಿಕ್ಕ ಅವಕಾಶನ ಬಳಸ್ಕೊಂಡ್ರ ಮುಂದ ಒಳ್ಳೊಳ್ಳೆ ಅವಕಾಶ ಬರ್ತೈತೆ. ನೋಡ ನೋಡ, ನಾನು ಒಂದು ನಾಟಕ ಮಾಡ್ಬೇಕು ಅಂತ ಇದ್ದೇನೆ, ಅದ್ರಾಗ ಒಂದ್ ಎರಡು ಪಾಠ ಮಾಡ್ತಾರೆ, ನೀವಿಬ್ಬರು ಸೇರಿ.
ಆ ಯೋಚನೆ ಐತ್ರಿ ಐತ್ರಿ.
ಯಾವ ನಾಟಕ ರೀ ಅದು?
ಹೆಸ್ರ
ಅದು ಪ್ರೇಯಸಿಯ ಪ್ರಣಯ ಪ್ರಸಂಗ, ಅರ್ಥಾತ್ ದಳಪತಿಯ ಗರ್ವಭಂಗ ಅನ್ನುವಂತ
ಕತಿ ಚೊಲೋ ಉಂಟಂದ್ರೆ ಮತ್ತೆ ಕೇಳುವುದೇ ಬೇಡ್ರಿ, ಮಾಡ್ತೀವಿ.
ಅದ್ರಾಗ ಏನು ಪಾತ್ರ ಮಾಡ್ಬೇಕು ಅಂತ ನಾನು ಹೇಳ್ತೀನಿ, ನಡ್ರಿ ಮನೆಗೆ.
ಅಲ್ರಿ ದಣಿಯರ, ಈ ನಾಟಕದಾಗ ಪ್ರಸಂಗದಾಗ ಅಂದ್ರ ಹುಬ್ಬಳ್ಳಿ ಹೆಣ್ಮಕ್ಳು ಯಾರಾದ್ರೂ ಬರ್ತಾರ ಏನ್ರಿ?
ಹಾ ಹಾ, ಹುಬ್ಳಿಯಾಗಿಂದ ಒಂದ್ ಎರಡು ಮೂರು ಹೆಣ್ಮಕ್ಳು ಅದಾರ, ಅದ್ರ ಒಟ್ಟಿಗೆ. ಯಾಕಲೆ ಮಗನ ನಿಮ್ದು ಒಂದ್ ಎರಡು ಪಾಲ್ಟ್ ಐತೆ ಅದ್ರ ಒಟ್ಟಿಗೆ.
ಹುಬ್ಳಿ ಹೆಣ್ಮಕ್ಳು ಬರ್ತಾರ, ಹಂಗಾರ ನಾ ಪಾತ್ರ ಮಾಡಂಗಿಲ್ರಿ.
ಹಾ, ಮತ್ತ ಯಾಕ
ಮತ್ತೇನ್ರಿ, ಅವ್ರು ಬರೀ ಮೈಕದ ಮುಂದೆ ಮಾತಾಡ್ತಾರ, ಮತ್ತೆ ನಮ್ಮ ಪ್ರತಿಭೆ ತೋರ್ಸಕ್ಕೂ ಆಗಂಗಿಲ್ರಿ.
ಒಂದು ಕೆಲಸ ಮಾಡೋರು ಮೈಕ್ ಮುಂದೆ ಮಾತಾಡ, ನೀವು ಮೈಕ್ ಬಾಯಾಗ ಹೆಟ್ಕೊಂಡು ಮಾತಾಡ, ಅದಕ್ಕೆ ಯಾಕೆ ಚಿಂತೆ ನಿನಗೆ?
ಅಯ್ಯಪ್ಪ, ನಮ್ಮ ಹತ್ರ ಆಗೋಂಗಿಲ್ರಿ.
ಹ್ಮ್ ಹಾ, ಏ
ಒಟ್ಟ ಏ ಸುಮ್ನಿರೋ ಮಾರಾಯ, ನಮಗೆ ಎಣ್ಣೆ ಕೊಡು ಕಾಸಾದ್ರಾತು.
ಆತ್ ಬಿಡು.
ಅದಕ್ಕ ಆ ಪಾತ್ರ ಏನು ಎಂತ ಅಂತ ನಾ ಹೇಳ್ತೀನಿ, ನೀವು ಎಲ್ಲ ಕೊಡ್ತೀನಿ, ಮಾಡಕ್
ಏನು ಎಣ್ಣೆ ಕುಡಿಯಕ್ ಕಾಸು ಕೊಡ್ತೀರಲ್ರಿ?
ನೋಡ್ರಿ ನೋಡ್ರಿ,
ತಯಾರಿದ್ರಿಲ್ಲ?
ಮಾಡ್ತೀವಿ ಬಿಡ್ರಿ.
ಮೊದ್ಲಿಗೆ ಒಂದು ಕ್ವಾರ್ಟರ್ ಕೊಡ್ಸ್ರಿ, ಆಮ್ಯಾಗ ಮುಂದೊಂದು ಮಾತ್ರಿ.
ಹಾ,
ಬರ್ರಿ ಹೋಗೋಣ.
ಏ ಹೋತ ಹೋತ ಹೋತ್ರ.
ಹೌದಲ್ಲ? ಅದು ಹ್ಯಾಂಗ್ ಮಾಡ್ಬೇಕು ನಾ?
ಆನಂದ್,
ಯಾಕೋ ಯಾವುದೋ ಒಂದು ಚಿಂತೆಯಲ್ಲಿ ಮುಳುಗಿರೋಗ ಕಾಣಿಸ್ತಾ ಇದೆ. ಏನು ಏನಾಗಿದೆ?
ಆನಂದ್, ಆತ್ಮೀಯ ಮಿತ್ರನಾದ ನಿನ್ನಲ್ಲಿ ವಿಷಯವನ್ನೇನು ಮುಚ್ಚಿಡೋದಿಲ್ಲ ಆನಂದ್. ನಾನು ಮನಸಾರೆ ಪ್ರೀತಿಸಿದ ಹುಡುಗಿಯಾದ ಅಶ್ವಿನಿಯನ್ನ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಂಡರೂ ಕೂಡ ನಮ್ಮಿಬ್ಬರ ದಾಂಪತ್ಯ ಜೀವನ ಮಾತ್ರ ಅಲ್ಲೋಲ ಕಲ್ಲೋಲವಾಗಿದೆ. ಅಶ್ವಿನಿ ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ತಾ ಇಲ್ಲ. ಸಮಾಜದ ಎದುರು ನಾವಿಬ್ಬರು ಗಂಡ ಹೆಂಡತಿಗಳಾಗಿ ಕಾಣಿಸ್ಕೊಂಡ್ರು ಕೂಡ ಮನೆಯಲ್ಲಿ ಮಾತ್ರ ನಾವಿಬ್ಬರು ಬೇರೆ ಬೇರೆಯಾಗಿಯೇ ಇದ್ದೇವೆ ಆನಂದ್.
ಅಶ್ವಿನಿ ನಿನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ತಾ ಇಲ್ವಾ? ಯಾಕೋ, ಯಾಕೆ?
ಅವಳು ಯಾವುದೋ ಒಂದು ವ್ರತದ ನೆಪ ಹೇಳಿ ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ದೇಹ ಸುಖವನ್ನ ಹಂಚಿಕೊಳ್ಳೋಕೆ ಒಪ್ತಾ ಇಲ್ಲ ಆನಂದ್. ಆದ್ರೆ ಅವಳನ್ನ ನೋಡಿದ್ರೆ ಯಾವುದೋ ಒಂದು ಮಾನಸಿಕ ಮನೋವೇದನೆಯಿಂದ ತೊಳಲಾಡ್ತಾ ಇರುವಂತೆ, ದಿನ ದಿನವೂ ಅವಳು ಕೊರಗಿ ಕೊರಗಿ ಕೃಶವಾಗ್ತಿರುವಂತೆ ಕಾಣ್ತಾ ಇದ್ದಾಳ ಆನಂದ್. ಆನಂದ್, ನನ್ನ ಅಶ್ವಿನಿ ಪ್ರತಿದಿನ ಕೊರಗಿ ಕೊರಗಿ ಕ್ರೂರವಾಗುವುದನ್ನ ನನ್ನಿಂದ ನೋಡಲಾಗ್ತಾ ಇಲ್ಲ ಆನಂದ್, ನೋಡಲಾಗ್ತಾ ಇಲ್ಲ.
ಹಾಗಾದ್ರೆ
ಮನಸ್ಸಿಲ್ಲದ ಅವಳನ್ನ ನಾನೇ ಒತ್ತಾಯದಿಂದ ಮದುವೆಯಾಗಿ ಅವಳಿಗೆ ಮೋಸ ಮಾಡಿದ್ದೀನಿ ಅನ್ಸ್ತಾ ಇದೆ ಆನಂದ್. ನಾನು ಮೋಸ ಮಾಡಿದ್ದೀನಿ ಅನ್ಸ್ತಾ ಇದೆ.
ಹಾಗಾದ್ರೆ ಅಶ್ವಿನಿ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಇನ್ನೂ ಮರ್ತಿಲ್ವಾ? ನಾನು ಮಾಡಿರುವಂತಹ ಮೋಸಕ್ಕೆ ಆಘಾತಗೊಂಡು ಅಮರ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ತಾ ಇಲ್ವಾ? ಇಲ್ಲ ಇಲ್ಲ, ನನ್ನಿಂದಾಗಿ ಇವರ ದಾಂಪತ್ಯ ಜೀವನ ಹಾಳಾಗಬಾರ್ದು. ಅಶ್ವಿನಿಗೆ ಬುದ್ಧಿವಾದದ ಮಾತುಗಳನ್ನು ಹೇಳಿ ಇವರನ್ನ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳುವಂತೆ ಮಾಡಲೇಬೇಕು. ಹೌದು ಹೌದು.
ಆನಂದ್, ಅಶ್ವಿನಿಯ ವಿಷಯ ಹೇಳಿದ ತಕ್ಷಣ ಏನೋ ವಿಚಾರ ಮಾಡ್ತಾ ಇರುವೆಯಲ್ಲ,
ಏನಿಲ್ಲ ಕಣೋ, ನಿನ್ನ ಅಶ್ವಿನಿ ದಾಂಪತ್ಯ ಜೀವನವನ್ನ ಸರಿಪಡಿಸೋದು ಹೇಗೆ ಅಂತ ವಿಚಾರ ಮಾಡ್ತಿದ್ದೆ ಅಷ್ಟೇ.
ಅಂದ್ರೆ?
ಅಂದರೆ ಏನಿಲ್ಲ ನೋಡು, ನೀವಿಬ್ರು ಸುಖ ಸಂತೋಷದಿಂದ ಜೀವನ ನಡೆಸೇ ನಡೆಸ್ತೀರಾ. ಅಶ್ವಿನಿ, ನೀವು ದಾಂಪತ್ಯ ಜೀವನಕ್ಕೆ ಹೇಗೆ ಹೊಂದಿಕೊಳ್ಳುವಂತೆ ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೋಡು, ನೀನು ಮನೆಗೆ ಸ್ವಲ್ಪ ತಡವಾಗಿ ಬಾ, ನಾನು ಅಶ್ವಿನಿಗೆ ಬುದ್ಧಿವಾದದ ಮಾತುಗಳನ್ನು ಹೇಳಿ ಅವಳನ್ನು ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳುವಂತೆ ನಾನು ಮಾಡ್ತೇನೆ. ನೀನು ಸ್ವಲ್ಪ ತಡವಾಗಿ ಬಾ, ನಾನು ಅಶ್ವಿನಿಗೆಲ್ಲ ಬುದ್ಧಿವಾದದ ಮಾತುಗಳು ಹೇಳ್ತೀನಿ. ನಿನ್ನ ದಾಂಪತ್ಯ ಜೀವನ ಸರಿ ಆಗೇ ಆಗತ್ತಮ್ಮ, ಸರಿ ಆಗೇ ಆಗತ್ತೆ. ನೀನೇನು ವಿಚಾರ ಮಾಡಬೇಡ.
ಆಗ್ಲೇ ಆನಂದ್, ಆಗ್ಲೇ ಆನಂದ್.
ಬರ್ತೀನಿ.
ಅಶ್ವಿನಿ ಆನಂದನ ಮಾತಿಗೆ ಒಲಿದು ನನ್ನ ಕೈ ಹಿಡಿದಿರುವಳು. ಈಗ ಆನಂದನ ಮಾತಿಗೆ ಮನ್ನಣೆ ಕೊಟ್ಟು ಅವಳು ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಡ್ತಾಳೆ ಅನ್ನೋಂಥ ಆತ್ಮವಿಶ್ವಾಸ ನನಗಿದೆ. ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದ್ಕೊಳ್ತಾಳೆ ಅನ್ನುವಂಥ ನಂಬಿಕೆ ನನಗಿದೆ.
ಮಿಸ್ಟರ್ ಅಮರ್, ನೀನು ನಿನ್ನ ಸ್ನೇಹಿತರ ಮೇಲಿಟ್ಟ ನಿನ್ನ ಆತ್ಮವಿಶ್ವಾಸವೇ ನಿನ್ನ ಜೀವನವನ್ನು ಆಹುತಿ ತೆಗೆದುಕೊಳ್ಳುತ್ತದನ್ನು ಮಾತ್ರ ಮರಿಬೇಡ.
ಯಾರು ನೀನು? ನನ್ನ ಸ್ನೇಹಿತನ ವಿಚಾರವಾಗಿ ಹೀಗೇಕೆ ಅಸಹ್ಯವಾಗಿ ಮಾತನಾಡುತ್ತಿರುವೆ?
<laughs> ಇದು ಅಸಹ್ಯವಲ್ಲ ಅಮರ್, ಸತ್ಯ. ನಾನೊಬ್ಬ ನಿನ್ನ ಹಿತ ಚಿಂತಕ ಅಂತ ತಿಳ್ಕೊ. ನಿನ್ನ ಹೆಂಡತಿ ಅಶ್ವಿನಿ ನಿನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಯಾಕೆ ನಿರಾಕರಿಸಿದಾಳೆ ಅಂತ ನಿನಗಿನ್ನೂ ಚೆನ್ನಾಗಿ ಗೊತ್ತಿಲ್ಲ.
ಅಂದ್ರೆ ನನ್ನ ಸತಿ ಅಶ್ವಿನಿ, ನನ್ನ ಮಿತ್ರ ಆನಂದ್?
<laughs> ನಿನ್ನ ಕಣ್ಣಿಗೆ ಮಣ್ಣೆರಚುವ ದ್ರೋಹಿಗಳು ಅವರು. ವಿಷಯ ಏನಂತ ನಾನು ಹೇಳ್ತೀನಿ ಕೇಳು. ನಿನ್ನ ಸತಿ ಅಶ್ವಿನಿ ಹಾಗೂ ನಿನ್ನ ಸ್ನೇಹಿತ ಆನಂದ್ ಇವರು ಇಬ್ಬರು ಅಮರ ಪ್ರೇಮಿಗಳು.
ಇಲ್ಲ ಇಲ್ಲ, ಸಾಧ್ಯವಿಲ್ಲ. ಈ ಮಾತನ್ನ ನಾನು ಎಂದಿಗೂ ನಂಬಲಾರೆ. ಅಶ್ವಿನಿ ಆನಂದ್ ಅಮರ ಪ್ರೇಮಿಗಳಾಗಿದ್ರೆ ಆನಂದ್ ಅಶ್ವಿನಿಯನ್ನ ನನ್ನೊಂದಿಗೆ ಯಾಕೆ ಮದುವೆ ಮಾಡುತ್ತಿದ್ದ?
<laughs> ಸ್ವಾರ್ಥ, ತನ್ನ ಸ್ವಾರ್ಥ ಸಾಧನೆಗಾಗಿ ಇದೆಲ್ಲ. ಹೇಗಾದ್ರೂ ಮಾಡಿ ಅಶ್ವಿನಿಗೆ ನಿನ್ನ ಆಸ್ತಿ ಎಲ್ಲ ಸರ್ವ ಆಸ್ತಿಯನ್ನು ಅಶ್ವಿನಿ ಹೆಸರಿಗೆ ಮಾಡ್ಕೊಂಡ್ರೆ ನಿಧಾನವಾಗಿ ತನ್ನ ಹಸ್ತಗತ ಮಾಡಿಕೊಳ್ಳೋಣ ಅಂತ ಸಮಯ ಸಾಧಿಸಿ ನಿನ್ನನ್ನು ಕೊಲೆಗೊಯ್ದು ನಿನ್ನೆಲ್ಲ ಸರ್ವ ಆಸ್ತಿಯನ್ನ ಅಶ್ವಿನಿಗೆ ಹೆಸರಿಗೆ ಮಾಡಿಕೊಂಡು ನಿಧಾನವಾಗಿ ಆನಂದನ ಹಸ್ತಗತ ಮಾಡಿಕೊಳ್ಳುವುದೇ ಅವರ ಕಪಟ ನಾಟಕದ ಗುರಿ. ನೋಡ ಅಮರ್, ಅವರಿಬ್ಬರು ಸೇರಿ ಮಾಡ್ತಾ ಇರೋ ನಾಟಕ ಇದು. ಅಶ್ವಿನಿ ನಿನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಸಹಕರಿಸೋದನ್ನು ಬಿಟ್ಟು ತನ್ನ ಪ್ರೇಮಿಯಾದ ಆನಂದನೊಂದಿಗೆ ರತಿ ಕ್ರೀಡೆ ಆಡ್ತಾ ಇದ್ದಾಳೆ. ಬಿಟ್ಬಿಡು, ಆ ಯೋಚನೆ ಬಿಟ್ಬಿಡು. ನೋಡ ಅಮರ್, ನೀನು ಇನ್ನು ಮುಂದೆ ಸರಿಯಾಗಿ ಜೀವನ ಸಾಗಿಸ್ಬೇಕು ಅಂತ ಉದ್ದೇಶ ನಿನ್ನಲ್ಲಿದ್ರೆ ನೀನು ಮನಸ್ಸು ಮಾಡಬೇಕು.
ಹೌದು ಹೌದು, ನೀನ್ ಹೇಳೋ ಮಾತು ಸತ್ಯವಾಗಿದೆ.
ನೀನು ಮನಸ್ಸು ಮಾಡಬೇಕು
ಅಂದ್ರೆ ಏನ್ ಮಾಡ್ಬೇಕು ನಾನು?
ಅಂದ್ರೆ ನಿನಗೆ ಮೋಸ ಮಾಡ್ತಿರುವ ಅಶ್ವಿನಿ ಹಾಗೂ ಆನಂದರನ್ನ ಈ ಲೋಕದಿಂದ ವಜಾಗೊಳಿಸಬೇಕು. <laughs>
ಅಂದ್ರೆ ನಾನು ಅವ್ರು ಕೊಲೆ ಮಾಡ್ಬೇಕೆ?
ಅಯಾಸ್, ಕೊಲೆ ಮಾಡಬೇಕು. ನೋಡೋ, ನೀನು ಈ ಸಮಾಜದಲ್ಲಿ ಸರಿಯಾಗಿ ಬದುಕಬೇಕು ಅಂತ ಉದ್ದೇಶ ನಿನ್ನಲ್ಲಿದ್ರೆ ನೀನು ಅವರನ್ನು ಕೊಲೆ ಮಾಡಬೇಕು. ನಿನ್ನ ಜೀವನದ ಮೇಲೆ ನಿನ್ಗೆ ಆಸೆ ಇಲ್ಲ ಅಂತಾದ್ರೆ ಅಶ್ವಿನಿ ಹಾಗೂ ಆನಂದ್ ಇಬ್ರು ಸೇರಿ ಮಾಡಿರೋ ಕುತಂತ್ರದ ಜಾಲದಲ್ಲಿ ಸಿಕ್ಕು ವಿಲವಿಲನ ಒತ್ತಾಡಿ ಸಾಯಬೇಕು ನೀನು. ನೋಡೋ, ಈ ನಾ ಹೇಳಿದ ವಿಚಾರವನ್ನ ನೀನು ಚೆನ್ನಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದ್ದು ನಿನಗೆ ಬಿಟ್ಟಿದ್ದು. ನಾನಿನ್ ಬರ್ತೀನಿ, ವಿಚಾರ ಮಾಡು ಅಮರ್.
ಹೌದು ಹೌದು, ಇವನ್ ಹೇಳಿದ ಮಾತು ಸತ್ಯವಾಗಿದೆ. ಆನಂದ್ ಮತ್ತು ಅಶ್ವಿನಿ ನನಗೆ ಈ ರೀತಿ ವಂಚನೆ ಮಾಡುತ್ತಿರುವರೆ?
ಅಶ್ವಿನಿ, ಆನಂದ್, ನಿಮ್ಮಿಬ್ಬರನ್ನ ನನ್ನ ಹಿತೈಷಿಗಳೆಂದು ನಂಬಿ ನಾನು ಮೋಸ ಹೋದೆ, ನಾನು ಮೋಸ ಹೋದೆ, ನಾನು ಮೋಸ ಹೋದೆ. ಅಶ್ವಿನಿ, ಆನಂದ್, ನನಗೆ ಈ ರೀತಿ ಮೋಸ ಮಾಡಿ ನನಗೆ ದ್ರೋಹ ಮಾಡುತ್ತಿರುವ ದ್ರೋಹಿಗಳಾದ ನಿಮಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೇನೆ, ತಕ್ಕ ಪಾಠ ಕಲಿಸೇ ಕಲಿಸ್ತೇನೆ. ಅಶ್ವಿನಿ, ಆನಂದ್, ನಿಮ್ಮಿಬ್ಬರನ್ನ ಬಿಡಲಾರೆ, ಬಿಡಲಾರೆ.